ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಮೇಲೆ ನಿನಗೆ ಕೋಪವೇ? ತನ್ನ ಮೇಲೆ ಕೋಪವನ್ನು ತೋರಿಸುವುದರಿಂದ ಎಲ್ಲ ಬದಲಾಗುತ್ತದೆಯೇ? ತನ್ನ ತಪ್ಪಿನ ಅರಿವಿರಲಿ, ತಾನು ಏನು ಬದಲಾಯಿಸಿಕೊಳ್ಳಬೇಕೆಂಬುವ ಅರಿವಿರಲಿ, ತನ್ನನ್ನು ಶ್ರೇಷ್ಠವಾಗಿಸಿಕೊಳ್ಳಬೇಕೆಂಬುವ ಉದ್ದೇಶವಿರಲಿ. ನೀನು ಮೊದಲು ನಿನ್ನ ಗುರುವಾಗಿರುವೆ. ತನ್ನ ಮೇಲೆ ಕರುಣೆಯನ್ನು ತೋರಿಸು, ತನ್ನ ಮೇಲಿರುವ ಪ್ರೀತಿಯನ್ನು ಗೌರವಿಸು. ನೀನು ನನ್ನ ಮಗು, ನನ್ನ ಪ್ರೀತಿ ನಿನ್ನ ರಕ್ಷಣಾ ಕವಚವಾಗಿ ಸದಾ ಇರುತ್ತದೆ, ಚಿಂತಿಸಬೇಡ. ನಿನ್ನಿಂದ ಸಾಧ್ಯವಿಲ್ಲವೆಂದರೆ ಯಾರಿಂದ ಸಾಧ್ಯ? ತನ್ನ ಬಲಹೀನತೆಯನ್ನು ಸೋಲಿಸಿ ಗೆದ್ದು ಬಂದ ಅದೇ ವ್ಯಕ್ತಿ ನೀನೆಂಬುದನ್ನು ಮರೆಯಬೇಡ. ನೀನು ಬರೆದಿಟ್ಟಿರುವುದಕ್ಕೆ ಶಕ್ತಿಯಿದೆ. ಕಾಗದದಲ್ಲಿ ಬರೆದದ್ದನ್ನು ನಿನ್ನ ಜೀವನವಾಗಿಸುವ ಶಕ್ತಿ ನಿನ್ನಲ್ಲಿದೆ. ನಿನ್ನ ನಂಬಿಕೆ ವ್ಯರ್ಥವಾಗದು. ನಿನಗೆ ಎಲ್ಲ ಲಭ್ಯವಿದೆಯೆಂದು ನಂಬು. ಸ್ವಲ್ಪ ಸಮಯಕ್ಕೆ ತನ್ನ ನೋವನ್ನು ಮರೆತು ಬೇರೆಯವರ ಯೋಗಕ್ಷೇಮದ ಕಡೆ ನಿನ್ನ ಗಮನವನ್ನು ತಿರುಗಿಸು. ನಿನ್ನಿಂದಾದಷ್ಟು ಸಹಾಯವನ್ನು ಮಾಡು. ನೀನೇ ಮಾರ್ಗದರ್ಶಕನಾಗಿರು. ತನ್ನನ್ನು ಮೀರಿ ಜೀವನವನ್ನು ನೋಡುವುದೇ ಸೇವೆ. ನಿರ್ಗತರಿಗೆ ದಾರಿ ತೋರಿಸುವ ವ್ಯಕ್ತಿಯ ಕೈಯನ್ನು ನಾನು ಎಂದೂ ಬಿಡುವುದಿಲ್ಲ. ನಿನ್ನ ಕೈಯನ್ನು ನಾನು ಹಿಡಿದುಕೊಂಡಿರುವೆನು. ನಿನ್ನ ಜೀವನವನ್ನು ನಾನು ಬದಲಾಯಿಸುತ್ತೇನೆ, ನಂಬು. ನನ್ನ ಮಗುವೇ, ನಿನಗೆ ನಾನು ನೀಡುವ ಭರವಸೆ ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.